ಈ ಪ್ರಕೃತಿ ದತ್ತವಾದ ವಿಕೋಪಗಳಿಂದ ಕೆಲವೊಂದು ಅನಾಹುತಗಳಾಗ್ತವೆ. ಈಗ ತಾವೆಲ್ಲ ನೋಡಿರ್ಬೋದು, ನಾವು ನೋಡ್ತಾ ಇದ್ದೀವಿ. ಹಿಮಾಲಯಗಳಲ್ಲಿ ಮೇಘಸ್ಫೋಟ, ಪ್ರವಾಹಗಳು, ಮಳೆ ವಿಪರೀತ, ಇದು ಸುನಾಮಿ, ಸೈಕ್ಲೋನು, ಇದರಿಂದ ಪ್ರಕೃತಿ ದತ್ತವಾದ ವಿಕೋಪಗಳಾಗ್ತದೆ. ಆದರೆ ಇಲ್ಲಿ ಮಾನವ ನಿರ್ಮಿತ ವಿಕೋಪಗಳಿಗೆ ನಮ್ಮ ರೈತರು ಬಲಿಯಾಗ್ತಿದ್ದಾರೆ. ಇದಕ್ಕೆ ಕಾರಣ ಏನಂತಂದರೆ, ಈ ಕೆಲವು ದಶಕಗಳ ನಮ್ಮ ಕೋಲಾರ ಬಯಲುಸೀಮೆಯ ರೈತರ ಮತ್ತು ಜನಪ್ರತಿನಿಧಿಗಳ ಒಂದು ಹೋರಾಟ ಏನಿತ್ತಲ್ಲ ಶಾಶ್ವತ ನೀರಾವರಿಗಾಗಿ, ಅದರ ಆ ಹೋರಾಟದ ಪ್ರತಿಫಲ ಕೆ ಸಿ ವ್ಯಾಲಿ ಅನ್ನೋ ಒಂದು ಯೋಜನೆಯನ್ನು ಶುರುವಾಯಿತು. ಈ ಕೆ ಸಿ ವ್ಯಾಲಿ ಯೋಜನೆ ಏನಿದೆಯಲ್ಲ, ಇದು ಮೂಲಭೂತವಾದಂತಹ ಮೂಲಭೂತ ಆ ಮೂಲ ಸ್ವರೂಪ ಏನಿತ್ತಲ್ಲ ಅದರ ಪ್ರಕಾರ ಇದು ಕೆ ಸಿ ವ್ಯಾಲಿ ಅನುಷ್ಠಾನಕ್ಕೆ ಬಂದಿದ್ದಿದ್ರೆ ಈ ಥರ ಅನಾಹುತಗಳಾಗ್ತಿರ್ಲಿಲ್ಲ. ಮೂಲ ಸ್ವರೂಪ ಏನಿತ್ತಲ್ಲ, ಆ ಕೆ ಸಿ ವ್ಯಾಲಿ ಯೋಜನೆಯನ್ನು ಹುಟ್ಟಾಕಿದವರು ಸ್ವರೂಪ ಸ್ವರೂಪ ಏನಿತ್ತಲ್ಲ, ಆ ಒಂದು ಯೋಜನೆಯಲ್ಲಿ ಕೆಲವೊಬ್ಬ ಒಂದು ಅಥವಾ ಇಬ್ಬರು ಮಹನೀಯರು ಶಿವಪೂಜೆಯಲ್ಲಿ ಕರಡಿ ದೂರದಂಗೆ ದೂರಿ ಆ ಒಂದು ಮೂಲ ಸ್ವರೂಪವನ್ನೇ ಬದಲಿಸಿ ಆ ಒಂದು ಯೋಜನೆಯ ಸ್ವರೂಪವನ್ನು ಈ ನಿರಂಕುಶ ಪ್ರಭುತ್ವದಲ್ಲಿ ಒಬ್ಬ ರಾಜಕಾರಣಿಗೆ ಅಧಿಕಾರದ ಮದ ಹತ್ತಿದಾಗ ಏನಾಗುತ್ತಲ್ಲ, ಅದಕ್ಕೆ ಇದು ನಿಜವಾದ ನಿದರ್ಶನ ಆಯಿತು. ಆ ಒಂದು ಮದವೆತ್ತ ಆನೆ ಅಂತ ಏನು ಹೇಳ್ತೀವಲ್ಲ, ಅದು ಹೆಂಗೆ ಜನರ ಮಧ್ಯೆ ನುಗ್ತದಲ್ಲ ಹಂಗೆ ನುಗ್ಗಿತು. ಇದು ನುಗ್ಗಿಬಿಟ್ಟು ಆ ಒಂದು ಕೆ ಸಿ ವ್ಯಾಲಿಯ ಮೂಲ ಸ್ವರೂಪವನ್ನು ಚೇಂಜ್ ಮಾಡಿ ಅದನ್ನು ಅವೈಜ್ಞಾನಿಕ ಅವೈಜ್ಞಾನಿಕವಾಗಿ ಅನುಷ್ಠಾನಗೊಳಿಸಿದ್ದೇ ಈ ಒಂದು ಅವಾಂತರಗಳಿಗೆ ಕಾರಣ. ನೋಡಿ, ಮುದುವಾಡಿ ಕೆರೆ ನಾವು ನೀವು ಇನ್ನೊಬ್ಬರು ನಿರ್ಮಿಸಿದ್ದಲ್ಲ, ನೂರಾರು ವರ್ಷಗಳಿಂದ ಇರೋ ಕೆರೆ. ಆ ಮುದುವಾಡಿ ಕೆರೆಯಿಂದ ನೀರು ಹೋಗಿರ್ಲಿಲ್ವಾ? ಹರಿತಾನೆ ಇತ್ತಲ್ಲ. ಇವತ್ತು ಯಾಕೆ ಈ ಥರ ಆಗ್ಲಿಕ್ಕೆ ಕಾರಣ? ಕಾರಣ ಏನಂತಂದ್ರೆ, ಕೆ ಸಿ ವ್ಯಾಲಿ ಅವರು ಈ ಒಂದು ನೀರು ಹರಿಯುವಂತ ಒಂದು ಈ ಕೆಳಮುಖ ಹರಿವು ಅಂತ ಏನಿರ್ತದಲ್ಲ ಅದನ್ನು ಡಿಸ್ಟರ್ಬ್ ಮಾಡಿದ್ರು. ಇದರ ಮಧ್ಯದಲ್ಲಿ ಕೆಲವು ಚೇಲಾಗಳಿದಾರಲ್ಲ, ರಾಜಕಾರಣಿ ಚೇಲಾಗಳು, ಅವರು ಎನ್ ಆರ್ ಇ ಜಿ ಮಿತ್ ಇನ್ನೊಂದರಲ್ಲಿ ಮತ್ತೊಂದರಲ್ಲಿ ಚೆಕ್ ಡ್ಯಾಮ್ಗಳನ್ನ ಅವ್ರ ಇಷ್ಟ ಬಂದಂಗೆ ಕಟ್ಟಿದ್ರು. ಈಗ ಅದು ಬಂದ್ಬಿಟ್ಟು ಚಾನಲ್ ಏನಿದೆಯಲ್ಲ, ಇದು ಕೆಳ ಹರಿವು ಏನಿದೆಯಲ್ಲ, ಇದು ಮೈನರ್ ಇರಿಗೇಷನ್ದು ಅವರ ಒಂದು ಆಸ್ತಿ ಇದು.
ಸ್ವಾರ್ಥಕ್ಕೆ
ಅದರಲ್ಲಿ ಚೆಕ್ ಡ್ಯಾಮ್ಗಳು ಬೇರೆ ಬೇರೆಯವರು ಇಷ್ಟ ಬಂದಂಗೆ ಹಾಕೋಕ್ ಹೋದಾಗ ಅವೈಜ್ಞಾನಿಕವಾಗಿ ಚೆಕ್ ಡ್ಯಾಮ್ಗಳನ್ನು ಕಟ್ಟಿದ್ರು.
ಇದು ಒಂದು ಮೂಲಕ
ಆ ನೀರು ಎಲ್ಲಂದ್ರೆ ಅಲ್ಲಿಗೆ ಹತ್ತಾ ಇದೆ. ಹಾಗಾಗಿ ಅದು ಒಂದು ಅನಾಹುತ. ಕೆ ಸಿ ವ್ಯಾಲಿ ಅನುಷ್ಠಾನದಲ್ಲಿ ಪೈಪ್ಲೈನ್ ಹಾಕಿದ್ರು, ನೀರು ತಂದ್ರು. ಕೆಳಮುಖವಾಗಿ ಹರಿಯುವಂಥ ನೀರಿಗೆ ಚಾನಲ್ ಅನ್ನು ಸರಿಯಾಗಿ ರೆಡಿ ಮಾಡಬೇಕಿತ್ತು, ಅದನ್ನು ಮಾಡಲಿಲ್ಲ.
ಇದು ಎರಡ್ ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತೊಂದರಲ್ಲಿ ಇದಕ್ಕಿಂತಲೂ ಹತ್ತು ಪರ್ಸೆಂಟ್ ಹತ್ತು ಪರ್ಸೆಂಟ್ ಅನಾಹುತ ಆಯಿತು. ನೀರು ಜಾಸ್ತಿ ಹರಿತು. ಈಗಲಾದ್ರೂ ನಾಲ್ಕೈದು ದಿವಸ ಹಾಗೆ ಎರಡೂವರೆ ತಿಂಗಳು ಹರಿತು ಕಂಟಿನ್ಯೂಸ್. ಎರಡ್ ಸಾವಿರದ ಇಪ್ಪತ್ತು ಅದೇ ಥರ ಆಗಿತ್ತು, ಇಪ್ಪತ್ತೊಂದರಲ್ಲಿ ಅದೇ ಥರ ಆಯಿತು. ಆವಾಗ ಏನು ಮಾಡಿದ್ರು ಮೈನರ್ ಇರಿಗೇಷನ್ ಅವರು, ನೋಡಿ ತಾವು ನೋಡ್ಬೋದು, ಪೈಪ್ಗಳನ್ನು ಅಲ್ಲಿ ಇಲ್ಲಿ ತಂದು ಹಾಕಿದ್ದಾರೆ. ಏನೋ ನಾವು ರೆಡಿ ಮಾಡ್ತೀವಂತ, ಏನು ರೆಡಿ ಮಾಡಲಿಲ್ಲ, ಅಲ್ಲೇ ಮರ್ತೋದ್ರು. ಅದಾದ್ಮೇಲೆ ಏನ್ ಮಾಡಿದ್ರು, ಎರಡನೇ ಹಂತದ ಕೆ ಸಿ ವ್ಯಾಲಿ ಅಂತ ಮತ್ತೆ ಪೈಪ್ ಲೈನ್ ಹೋದ್ರು.
ಎಲ್ಲ ಕಡೆ ಇದೆ ಇವತ್ತು.
ಇದನ್ನು ರೆಡಿ ಮಾಡೋದು ಬಿಟ್ಟು ಆ ಕಡೆ ಪೈಪ್ ಲೈನ್ ಯಾಕೆ? ಪೈಪ್ ಲೈನ್ ಅಲ್ಲಿ ಈಸಿಯಾಗಿ ಬನ್ನಿ, ದುಡ್ಡು ಬರ್ತದಲ್ಲ, ಅದಕ್ಕೆ ಹೋದ್ರು. ರೈತ ಹಾಳಾಗೋಗ್ಲಿ, ಇದು ರೈತರ ಯೋಜನೆ ಆಗ್ಲಿಲ್ಲ. ಕೆಲವೊಂದು ಭ್ರಷ್ಟ ಅಧಿಕಾರಿಗಳು ಮತ್ತು ಸ್ವಾರ್ಥ ರಾಜಕಾರಣಿಗಳ ಯೋಜನೆ ಆಗ್ಬಿಡ್ತಿದ್ದು. ಇದು ಇದಿಷ್ಟಕ್ಕೆ ನಿಂತಿಲ್ಲ. ಕೆ ಸಿ ವ್ಯಾಲಿ ಅವಾಂತರ, ಈ ಒಂದು ಅವೈಜ್ಞಾನಿಕವಾದಂಥ ಅನುಷ್ಠಾನ ಏನಾಗಿದೆ, ಇದರ ಅವಾಂತರ ಇನ್ನೂ ಬಹಳಷ್ಟಿದೆ. ನೋಡ್, ನಾವು ಈ ಜನ ನಾವೇನ್ ಪಾಪ ಮಾಡಿದೇವೋ ಗೊತ್ತಿಲ್ಲ. ಇಂಥ ಒಂದು ಸ್ವಾರ್ಥ ರಾಜಕಾರಣಿಗಳಿಂದ ನಾನಿವತ್ತು ಯಾರ ಹೆಸರು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಯಾಕೆಂತಂದ್ರೆ ಇದನ್ನು ರಾಜಕಾರಣಕ್ಕೆ ತಿರುಗಿಸ್ತಾರೆ, ಅದು ಬೇಕಿಲ್ಲ, ರೈತರಿಗೆ ಅನುಕೂಲ ಆಗಬೇಕು.
ಅಷ್ಟೇ ಅಷ್ಟೇ.
ಈಗ ಇದನ್ನ ವೈಜ್ಞಾನಿಕವಾಗಿ ನಾವೊಂದು ಈಗ ಶಾಸಕರು ಪಾಪ ಮೊನ್ನೆ ಹಾಸ್ಪಿಟಲ್ ಇದ್ರು, ಹಾಗಾಗಿ ಅವ್ರು ಬರ್ಲಿಕ್ಕೆ ಆಗಿರ್ಲಿಲ್ಲ. ಆದರೂ ಸಹ ನಾನು ಸ್ವಲ್ಪ ಹೊರಗಡೆ ಇದ್ದೆ. ಆದರೂ ನಾನು ಎಂ ಪಿ ಅವ್ರಿಗೂ ಮಾತಾಡಿದೆ, ಇವ್ರಿಗೂ ಮಾತಾಡಿದೆ, ಅವ್ರ ಅಧಿಕಾರಿಗಳು ಮಾತಾಡಿ ಅದನ್ನು ಸರ್ವೆ ಮಾಡಿ ನಾವು ರೆಡಿ ಮಾಡ್ತೀವಿ ಅಂತ ಹೇಳಿದ್ರು ಹೇಳಿದ್ದಾರೆ ಅವರು.
ಸರ್ವೆಗೆ ಹಾಕಿ ಹಾಕಿದ್ದಾರೆ.
ಸರ್ವೆಗೆ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಈಗ ಅವ್ರ ಬೆನ್ನತ್ತಿ
ಸರ್ವೆಗೆ ಹಾಕಿ ಒಂದು ಟ್ವೆಂಟಿ ಡೇಸ್ ಆಯ್ತು.
ಸರ್ವೆ ಅವ್ರು ಹೇಳಿರೋದು ಅಲ್ಲಿ ಮಾಡಿಸ್ತೀವಿ ಅಂತ
ಇಲ್ಲ ಇಲ್ಲ ಉದ್ದಕ್ಕೂ
ಅಲ್ಲ, ಎಂಟೈರು
ಮಾಡಬೇಕು, ಎಂಟೈರ್ ಮಾಡಬೇಕು.
ಉದ್ದಕ್ಕೂ ಉದ್ದಕ್ಕೂ ಸ್ಕೆಚ್
ಅಲ್ಲಲ್ಲ, ಇವಾಗ ಎಂಟೈರ್ ಸರ್ವೆ ಮಾಡಬೇಕು ಅಂತ ತಹಸೀಲ್ದಾರ್ ಆರ್ಡರ್ ಮಾಡಿದ್ರು. ನೋಡಿ ಬೇಕಾದ್ರೆ ಅದು.
ಇಲ್ಲ, ನಮ್ಮ ಸುಗಟೂರಿಂದ ಶಸ್ಯಗ್ರಹಾರ ಕೆರೆಯಿಂದ ಮಣಿಘಟ್ಟವರೆಗೂ ನಮ್ಮ ಒಂದು ಕ್ಷೇತ್ರದಲ್ಲಿ, ಶ್ರೀನಿವಾಸಪುರ ಕ್ಷೇತ್ರದಲ್ಲಿ ಏನಿದೆ ಇದನ್ನ ಬೆನ್ನತ್ತಿದ್ದಾರೆ ಶಾಸಕರು.
ಹಾಂ ಹಾಂ ಎಂಟೈರ್
ಅವ್ರ ಜೊತೆಗೆ ಸಂಸದರು ಸೊ ಅವ್ರ ಬೆನ್ನಲ್ಲಿ ನಿಂತಿದ್ದಾರೆ, ಎಲ್ಲರೂ ಇದ್ದಾರೆ.
ಎಲ್ಲ ಇದ್ದಾರೆ, ಎಲ್ಲ ಇದ್ದಾರೆ ರೈತರು, ಎಲ್ಲ ಜನ.
ಇದನ್ನ ದಯವಿಟ್ಟು ರೈತರು ಯಾರು ಕಳವಳಕ್ಕೆ, ಆತಂಕಕ್ಕೆ ಎಲ್ಲ ಮಾಡ್ತಾರೆ, ಎಂ ಪಿ ಸಾಹೇಬರು
ಒಂದು ನಿಮಿಷ, ಎಂ ಪಿ ಸಾಹೇಬ್ರು ಬಂದಾಗ.
ಅಲ್ಲ, ನಾವು ನಾವು ಡಿಮ್ಯಾಂಡ್ ಅನ್ನ.
ಮಾಡ್ತಾರೆ.
ಆಲ್ರೆಡಿ ಅವತ್ತು ನೀವು.